Shivaratri ದಿನ ರಾತ್ರಿ ಹನ್ನೊಂದು ಗಂಟೆ ಈಶಾ ಫೌಂಡೇಶನ್ ಹತ್ರ ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ನೋಡಿ ರಾತ್ರಿ ಹನ್ನೊಂದು ಗಂಟೆಲಿ. ಯಾಕಂದರೆ ಶಿವರಾತ್ರಿ ಹಬ್ಬ ಅಲ್ವಾ. ಇದು ಕನಸ ನನಸ ಅಂತ ನನಗೆ ಗೊತ್ತಿಲ್ಲ. ಈಗ ವರ್ಷದಲ್ಲಿ ನಾನು ಏಳನೇ ಸರಿ ಬರ್ತಾ ಇರೋದು ಇಲ್ಲಿಗೆ.
ನನ್ನ ಹೆಸರು ನಂದಿನಿ ಅಂತ ಹೇಳಿ. ಆರೋಗ್ಯ ಪೌಡರು, ವೆಯ್ಟ್ ಲಾಸ್ ಪೌಡರು, ಇದ್ರ ಜೊತೆಲಿ ಎಂಟು ಪ್ರಾಡಕ್ಟ್ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ತುಂಬ ಜನಕ್ಕಂದರೆ ತುಂಬ ಜನಕ್ಕೆ ಒಳ್ಳೆ ಆರೋಗ್ಯ ಕೊಟ್ಟಿದೆ. ಪೈಲ್ಸ್ ಪ್ರಾಬ್ಲಮ್ ಕಡಿಮೆ ಆಗಿದೆ, ಮೋಷನಲ್ಲಿ ಬ್ಲಡ್ ಹೋಗ್ತಾಯಿದೆ ಅದು ಕಡಿಮೆ ಆಗಿದೆ, ಸಣ್ಣ ಆಗಿದ್ದಾರೆ, ಥೈರಾಯ್ಡ್ ಹೋಗಿದೆ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಥರ ಸಮಸ್ಯೆನ ಬಗೆಹರಿಸ್ತಾ ಇದೆ. ಇಪ್ಪತ್ನಾಲ್ಕು ಐಟಮ್ ಹಾಕ್ತೀನಿ. ಯಾರಿಗಾದ್ರೂ ಬೇಕು ಅನ್ಸಿದ್ರೆ ವಿಡಿಯೋ ಇದೆ, ನೋಡ್ಬೋದು. ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿ ಮಂತ್ರಾಲಯಕ್ಕೆ ಹೊರಟಿದ್ದೀನಿ. S R S travels book ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಒಂಬತ್ತು ಮುಕ್ಕಾಲ್ಗೆ ಬಸ್ಸು ಬಂದಿಲ್ಲ ಇನ್ನು, ಬಸ್ ಇವಾಗ ಬರುತ್ತೆ. ಎಂಟುನೂರೈವತ್ತು ರೂಪಾಯಿ, ಎಂಟುನೂರು ರೂಪಾಯಿ ಟಿಕೆಟು, ಐವತ್ತು ರೂಪಾಯಿ ಜಿ ಎಸ್ ಟಿ ಅಂತ ಅಂದರು. ಯಾಕೋ ಇದ್ದಕ್ಕಿದ್ದಂಗೆ ಹೋಗ್ಬೇಕು ಅಂತ ಅನ್ನಿಸ್ತು. ನಂದು ಪ್ರಾಡಕ್ಟ್ ಶುರು ಮಾಡಿ ಒಂದು ವರ್ಷ, ಹಾಗಾಗಿ ಟ್ರಾವೆಲ್ಸು ಬುಕ್ ಮಾಡಿಕೊಂಡು ಹೊರಟಿದ್ದೀನಿ. ಅಲ್ಲಿ ಎಷ್ಟು ಗಂಟೆಗೆ ತಲುಪ್ತೀನಿ, ಹೇಗೆ ಏನು ಅಂತ ಪ್ರತಿಯೊಂದು ತೋರಿಸ್ತೀನಿ ನೋಡಿ. ಇದು ಮೆಜೆಸ್ಟಿಕ್ಕು, ಬೆಂಗಳೂರಲ್ಲಿ ಮೆಜೆಸ್ಟಿಕ್ಕು. ನಂದು ಹಳೆ ವಿಡಿಯೋ ನೋಡ್ಬೋದು, ಇಲ್ಲೇ ಇರೋದದು ಹಯ ಲಕ್ಷ್ಮೀ ಹಯಗ್ರೀವ ದೇವಸ್ಥಾನ. ಅದು ವಿದ್ಯೆಗೆ ಮತ್ತು ನೀವು ಏನೇ ಕೆಲಸ ಬಿಸ್ನೆಸ್ ಮಾಡ್ತೀರಾ ಅಂದ್ರೂ ಆ ದೇವಸ್ಥಾನಕ್ಕೆ ಬಂದು ಒಂದ್ಸರಿ ಹೋಗಿ. ಮತ್ತು ಮಕ್ಕಳಿಗೆ ಎಕ್ಸಾಮ್ಗೆ ಹಾಲ್ ಟಿಕೆಟ್ನ ಅಲ್ಲಿಟ್ಟು ಪೂಜೆ ಮಾಡಿ ಕೊಡ್ತಾರೆ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಬೋದು, ಇಲ್ಲೇ ಇರೋದು. ನಾನು ಎಸ್ ಆರ್ ಎಸ್ ಟ್ರಾವೆಲ್ಸಲ್ಲಿ ಟಿಕೆಟ್ ಬುಕ್ ಮಾಡಿದ್ದೀನಿ, ಇನ್ನೂ ಬಸ್ ಬಂದಿಲ್ಲ. ಇದೇ ಬಸ್ಸು, ಏನೋ ಕೋಚಿಮಿ ರೆಡ್ಡಿ ನೋಡಿ. ಇದು ಸೀಟು ಸಿಂಗಲು, ಫುಲ್ಲು ಈ ಥರನೇ ಇರೋದು ನೋಡಿ. ನೋಡಿ ಏಳು ಗಂಟೆಗೆ ನಮ್ಮ ಗುರುಗಳ ಸನ್ನಿಧಿಗೆ ಬಂದ್ವು. ಲೇಟ್ ಆಯಿತು, ಆರು ಗಂಟೆಗೆಲ್ಲ ಕರ್ಕೊಂಡು ಬರ್ತಾರೆ. ಇವತ್ತು ಲೇಟಾಯ್ತು, ಸ್ವಲ್ಪ ಚಳಿ ಇದೆ. ನಾನು ಸ್ವೆಟರ್ ಗಿಟರ್ ಏನೂ ಹಾಕ್ಕೊಂಡು ಬಂದಿಲ್ಲ. ತುಂಬ ರಶ್ ಇದೆ. ಇಷ್ಟು ರಶ್ಶು ನಾನು ಫಸ್ಟ್ ಟೈಮ್ ನೋಡ್ತಿರೋದು. ನಾನು ಲಾಸ್ಟ್ ಟೈಮ್ ಬಂದಾಗಲೂ ಇವರು ಲಾಡ್ಜಲ್ಲಿ ಉಳ್ಕೊಂಡಿದ್ದೆ.
ನೋಡಿ ಹೀಗಿರುತ್ತೆ. ಯಾವಾಗಲೂ ಐನೂರು ರೂಪಾಯಿ ತೊಗೊಳ್ತಾರೆ. ಇವಾಗ ತುಂಬ ರಶ್ ಇದೆ, ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ, ಒಂದು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ. ನೋಡಿ, ಲಾಸ್ಟ್ ವೀಡಿಯೋದಲ್ಲಿ ಯೆಲ್ಲೋ ಕಲರ್ ಸ್ಯಾರಿ ಉಟ್ಕೊಂಡಿದ್ದೆ, ಇಲ್ಲಿಂದನೇ ತೋರಿಸಿದ್ದೆ. ರೆಡಿ ಆಗ್ಬಿಟ್ಟು ಬಂದೆ ಅಂತ ಹೇಳಿ ರೆಡಿ ಆಗ್ಬಿಟ್ಟು ಬಂದೆ. ಹೋಗು ಕೊಡಮ್ಮ. ಹ್ಞೂ ಏಳುವರೆಗೆ ರೆಡಿ ಆಗ್ಬಿಟ್ಟು ಕೆಳಗೆ ಇಳಿದು ಬಂದೆ. ಅಂದರೆ ಲಗೇಜ್ ಅಲ್ಲಿಟ್ಟರೆ ಐನೂರು ರೂಪಾಯಿ ತೊಗೊಳ್ತಾರೆ. ಸಾಕು, ನಾವಿನ್ನೂ ಬಿಚ್ಚೋಲೆ ಅಲ್ಲೆಲ್ಲ ಹೋಗ್ಬಿಟ್ಟು ಬರೋ ಅಷ್ಟೊತ್ತಿಗೆ ನಮಗೆ ರೂಮಿಂದ ಏನು ಅವಶ್ಯಕತೆ ಇರಲ್ಲ ಅಲ್ವಾ.
ಸವಲತ್ತು ಮಂಟಪಕ್ಕೆ ಬರಬೇಕು. ಇನ್ನು ಕೆಲವೇ ನಿಮಿಷಗಳಲ್ಲಿ ಪಾದಪೂಜೆ ಪ್ರಾರಂಭವಾಗುತ್ತದೆ. ಸೇವಾ ಅರ್ಹತೆಯನ್ನು ತೆಗೆದುಕೊಳ್ಳುವಂತ ಭಕ್ತರು ಸೇವಾ ಬುಕಿಂಗ್ ಕೌಂಟರ್ಗಳಲ್ಲಿ.
ನೋಡಿ ಎಷ್ಟು ಜನ ಇದ್ದಾರೆ. ಹ್ಞೂ ಒಳಗೋಗೋಣ ಬನ್ನಿ ಈಗ. ನೋಡಿ ನೋಡಿ ತುಂಬ ಜನ. ನಾನು ನಾನು ಅನ್ನೋದಕ್ಕಿಂತ ನನ್ನ rayaru ಎರಡು ತಿಂಗಳಿಗೊಂದ್ಸರಿ ಕರೆಸ್ಕೊಳ್ತಾ ಇದ್ದಾರೆ. ನಂದು ಒಂದು ಲಕ್ಷ ಸಬ್ಸ್ಕ್ರೈಬರ್ ಆದಾಗಲೂ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆದಾಗಲೂ ನಾನು ಬರ್ತೀನಿ ಅಂತ ಅಂದ್ಕೊಂಡಿದ್ದೆ, ಆವಾಗಲೂ ಬಂದೆ. ಒಂದು ವರ್ಷದಲ್ಲಿ ಒಂದು ಆರು ಸರಿನೋ ಏಳು ಸರಿ ಬಂದು ಹೋಗಿದ್ದೀನಿ. ಮತ್ತು ನಂದು ಬಿಸ್ನೆಸ್ ಶುರು ಮಾಡಿ ಒಂದು ವರ್ಷ ಆಯಿತು. ಒಂದು ವರ್ಷಕ್ಕೆ ನಾನು ಬರ್ತೀನಿ ಅಂತ ಅಂದ್ಕೊಳ್ತಾ ಇದ್ದೆ. ಆವತ್ತಿನ ರಾತ್ರಿನೇ ನನಗೆ ಮುಂಚೆನೇ ನನಗೆ ನಾನು ಅಂದ್ಕೊಳ್ತಾ ಇರ್ತೀನಿ, ಅದು ನನ್ನ ಕನಸ ನಿಜನ ನನಗೆ ಗೊತ್ತಿಲ್ಲ. ನಾನು ಅಂದ್ಕೊಳ್ತಿರ್ತೀನಿ ಹೋಗೋಣ ಅನ್ನೋ ಅಷ್ಟೊತ್ತಿಗೆ ದೇವರೇ ನನಗೆ ಇಲ್ಲಿವರೆಗೂ ಕರ್ಕೊಂಡು ಬಂದು ನಿಲ್ಲಿಸಿದೆಯಲ್ಲ ಅಂತ ನಾನು ಏನಾದರೂ ಒಂದು ನಂದು ಆಗಿದ ತಕ್ಷಣ, ಇವಾಗ ಒಂದು ವರ್ಷ ಆಯಿತು ನನ್ನ ಬಿಸ್ನೆಸ್ದು, ನನಗೆ ಇಷ್ಟುವರೆಗೂ ತಂದಿದೆಯಲ್ಲ ದೇವರೇ ಅಂತ ಕೇಳಿಕೊಂಡು ರಾತ್ರಿ ಒಂದು ಅವ್ರನ್ನ ಜಪ ಮಾಡಿಕೊಂಡು ಮಲ್ಕೊಳ್ಬೇಕಾದ್ರೆ ಏನಾಗುತ್ತೆ, ನನಗೆ ಕನ್ಸಲ್ಲಿ ಬಂದಂಗೆ ಇಲ್ಲಿ ಹೇಳ್ಕೊಳ್ತೀಯಾ ನೀನು ಬರಲ್ವಾ ನೋಡೋದಕ್ಕೆ ಅಂತ ಅನ್ನೋ ಥರ ನನಗೆ ಅದು ಕನಸ ಅದು ನನ್ಸ ಅಂತ ನನಗೆ ನಿಜವಾಗ್ಲೂ ಗೊತ್ತಾಗಲ್ಲ. ಹಂಗೆ ಅಂದಿದ ತಕ್ಷಣ ನಾನು ಎದ್ದು ಬರ್ತಾ ಇರ್ತೀನಿ ಸೀದಾ. ಮೊನ್ನೆ ನನಗೆ ಹಂಗೆ ಹನ್ನೆರಡನೇ ತಾರೀಕಿಗೆ ನನಗೆ ವರ್ಷ ಬಿಸ್ನೆಸ್ ಶುರು ಮಾಡಿ, ಇವತ್ತು shivaratri ಹದಿನೈದನೇ ತಾರೀಕು, ಮೂರೇ ದಿವಸ. ಮೊನ್ನೆ ಅಂದ್ಕೊಂಡೆ, ದೇವರೇ ಒಂದು ವರ್ಷಕ್ಕೆ ನನಗೆ ಒಳ್ಳೆ ಹೆಸರು ತಂದುಕೊಟ್ಟೆ ನನ್ನ ಪ್ರಾಡಕ್ಟ್ಗೆ, ಮತ್ತು ಎಲ್ಲರೂ ತೊಗೊಂಡವ್ರಿಗೆಲ್ಲ ಆರೋಗ್ಯ ಕೊಡ್ತಾ ಇದೆಯಾ, ಇದೇ ಥರ ಇಟ್ಬಿಡಪ್ಪ ಸಾಕು ಅಂತ ಅಂದ್ಕೊಂಡೆ ಅವತ್ತು ರಾತ್ರಿನೇ. ಬರೀ ಇಷ್ಟೇ ಹೇಳ್ತೀಯ, ನೋಡೋಕೆ ಬರಲ್ವಾ ಬಾ ಅಂದಂಗೆ ನನಗೆ ಹಂಗನ್ ಯಾವಾಗಲೂ ನನಗೆ ಅದೇ ಥರ ಆಗುತ್ತೆ. ಮತ್ತು ತಕ್ಷಣ ಹೊರ್ಟು ಬರ್ತೀನಿ ನಾನು. ತುಂಬ ಜನ ಹೇಳ್ತಾರೆ ನಮ್ಗೆ ಎಷ್ಟು ಹೋಗ್ಬೇಕು ಹೋಗ್ಬೇಕು ಅಂತಾರೆ, ನಮ್ಗೆ ಹೋಗೋಕ್ಕೆ ಆಗಲ್ಲ ಅಂತಾರೆ. ಆದರೆ ನನಗೆ ಮಾತ್ರ ಆಗಲ್ಲ. ಅಂದ್ಕೊಂಡಿದ್ದ ತಕ್ಷಣ ಕರೆಸ್ಕೊಳ್ತಾರೆ ನಮ್ಮ ರಾಯರು. ರಾಯರಿದ್ದಾರೆ ಅನ್ನೋದು ನಿಜವಾಗ್ಲೂ ಕಲಿಯುಗದ ಕಾಮಧೇನು ಅಂತಾರೆ. ಅದು ನನ್ನ ಪಾಲ್ಗಂತೂ ನನ್ನ ಬೇ ನನಗೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ ನನಗೆ. ಅಷ್ಟು ನನಗೆ ಮೇಲ್ ತಗೊಂಡು ಬರ್ತಾ ಇದ್ದಾರೆ ಎಲ್ಲ ವಿಷಯದಲ್ಲೂ, ಎಲ್ಲ ವಿಷಯದಲ್ಲೂ ನನಗೆ ನನ್ನ ಬೆನ್ನಿಂದೆ ನಿಂತ್ಕೊಂಡು ಕಾಪಾಡ್ತಾ ಇದ್ದಾರೆ ನೋಡಿ. ರಾಯರು ಎಲ್ರಿಗೂ ಆರೋಗ್ಯ ಕೊಡಲಿ, ನೀವೇನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ನೆರವೇರಲಿ. ಸ್ಲಿಪ್ಪರ್ ಎಲ್ಲ ಅಂದ್ರೆ ಅಲ್ಲಿ ಬಿಡಬೇಡಿ, ಇಲ್ಲಿ ಮಠದ ಹತ್ರ ರೈಟಲ್ಲೇ ಇರುತ್ತೆ ನೋಡಿ. ನೋಡಿ, ಮೊದಲು ಇಲ್ಲಿ ಒಳಗಡೆಯಿಂದ ಡೈರೆಕ್ಟ್ ಬಿಡ್ತಾಯಿದ್ರು, ಇವಾಗ ಅಲ್ಲಿ
ಮೇಲ್ ಪಟ ಬರಲ್ಲ.
ಮಾಂಚಲಮ್ಮ ಸನ್ನಿಧಿ. ಇವಾಗ ಲಾಸ್ಟ್ ಟೈಮ್ ನಾವು ಬಂದಾಗ ಇದಿರಲಿಲ್ಲ, ಇವಾಗ ಹೊಸ್ದಾಗಿ ಮಾಡಿದ್ದಾರೆ ನೋಡಿ. ಹೀಗೆಲ್ಲ ಹೋಗಿ ಅಲ್ಲಿಳಿದು ಸ್ವಲ್ಪ ತಿರುಪತಿ ಥರನೇ ಮಾಡ್ತಾ ಇದ್ದಾರೆ ನೋಡಿ.
ಎರಡು ವರ್ಷ ಆಯ್ತು. ಅದೇ ಫಸ್ಟ್ ನಾವು ಬಂದಿದ್ದು.
ಮೊದಲು ಸೀದಾ ಬಂದಂಗೆ ದರ್ಶನ ಮಾಡ್ಬೋದಿತ್ತು, ಇವಾಗ ಇಲ್ಲೂ ಸು ಹಂಗೆ ಸುತ್ತಾಕಿ ಹಿಂಗೆ ಸುತ್ತಾಕಿ ತುಂಬ ಸುತ್ತಿಸ್ತಾರೆ. ಮೊದಲು ತುಂಬ ಹಿಂಗೆ ಬಂದಿದ ತಕ್ಷಣ ನಮ್ಗೆ ರಾಯರ ದರ್ಶನ ಆಗ್ತಾ ಇತ್ತು. ಇವಾಗ ನೋಡಿ
ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ದಕ್ಷಿಣ ಹೋಗಿ ಶರ್ಟು ಮತ್ತು ಬನಿಯನ್ ತೆಗೆದು ಒಳಗಡೆ ಹೋಗಬೇಕು. దర్శనానికి వెళ్ళేటప్పుడు ఓం శ్రీ రాఘవేంద్రాయ నమః. ಭಕ್ತರಿಗೆ ಸೂಚನೆ, దర్శనం ಹೋಗಿ షర్టు ಮತ್ತು బనియన్ తెಗೆದು ಒಳಗಡೆ ಹೋಗಬೇಕು. దర్శనానికి వెళ్ళేటప్పుడు షర్టు మరియు బనియన్ తీసి లోపలికి వెళ్ళి వెళ్ళడం. షర్ట్ నికల్కి అందర్ జానా.
ತುಂಬ ರಶ್ ಇದ್ರು ಚೆನ್ನಾಗಿ ದರ್ಶನ ಆಯಿತು. ಮೊದಲು ಇಲ್ಲೇ ಮಂತ್ರಾಕ್ಷತೆ ತೀರ್ಥ ಎಲ್ಲ ಕೊಡ್ತಾಯಿದ್ರು, ಈಗ ಇಲ್ಲ, ಎಲ್ಲ ಹೊರ್ಗಡೆ ಕೊಡ್ತಾ ಇರೋದು. ಮೊದಲೇ ಚೆನ್ನಾಗಿತ್ತು, ಇವಾಗ ನೋಡಿ ಮೊದಲು ಇಲ್ಲಿ ಕೊಡ್ತಾ ಇದ್ ಇಲ್ಲಿ ಕೊಡ್ತಾ ಇದ್ರು, ಈಗ ನೋಡಿ ತೀರ್ಥ ಪಾದೋದಕ ಮತ್ತು ಮಂತ್ರಾಕ್ಷತೆ ಕೊಡುವ ಸ್ಥಳ ಈ ಸೈಡ್ ಹೋಗ್ಬೇಕು. ಆ ಕಡೆಯಿಂದ ಬಂದಿದ್ದು ತೀರ್ಥ ಮಂತ್ರಾಕ್ಷತೆ ಇಲ್ಲಿ ಕೊಡ್ತಾರೆ. ಪರಿಮಳ ಪ್ರಸಾದಕ್ಕೆ ಜನ ನೋಡಿ ಎಷ್ಟು ಸಿಕ್ಕಾಪಟ್ಟೆ ರಶ್ ಇದೆ.
ದರ್ಶನ ಎಲ್ಲ ತುಂಬ ಚೆನ್ನಾಗಾಯ್ತು. ಈಗ ಹಿಂಗೆ ಸುತ್ತಾಡಿಕೊಂಡು ಅಲ್ಲಿ ಇಲ್ಲಿ ಏನಾರು ತ ಏನೂ ತಗೊಳ್ಳಲ್ಲ ನಾನು, ಎಲ್ಲಿ ಬಂದರೂ ಏನೂ ತಗೊಳ್ಳಲ್ಲ. ಸುತ್ತಾಡಿಕೊಂಡು ಸ್ವಲ್ಪ ನೋಡೋ ನೋಡೋಣ ಅಲ್ಲಿ ಇಲ್ಲಿ ಅಂದ್ಕೊಂಡು ಇದು ಮಾಡ್ತಾಯಿದ್ದೀನಿ ನೋಡಿ. ಸಿಕ್ಕಾಪಟ್ಟೆ ರಶ್ಶು, ಮಧ್ಯಾಹ್ನ ಎರಡೂವರೆ ಆಯಿತು. ಬಿಸಿಲಿಗಿರಕ್ಕೂ ಆಗ್ತಾ ಇಲ್ಲ, ಏನೂ ಇಲ್ಲ, ಅಷ್ಟು ರಶ್ ಇದೆ ನೋಡಿ. ಇನ್ನು ಬರ್ತಾ ಇದ್ದಾರೆ. ಇನ್ನು ಸಂಜೆ ಇರೋದು ಬಸ್ಸು, ನಾನು ಬುಕ್ ಮಾಡಿಲ್ಲ, ಹಾಗೆ ಸಿಗುತ್ತಂತೆ ನೋಡಿ. ಇದು ನಾನು ಇದ್ರದ್ದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಕೈಗೆ ಬಳೆ ಇಲ್ಲ ಉಂಗುರ ಇಲ್ಲ ಕಾಲಿಗೆ ಹೆಬ್ಬೆರಳಿಗೆ ರಿಂಗ್ ಬರುತ್ತೆ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ ನೋಡಿ. ಹ್ಞೂ ಈಗ ನಾ ಈಗ ನಾಲ್ಕು ಗಂಟೆ, ಈಗ ಒಂದ್ಸರಿ ದರ್ಶನ ಮಾಡೋಣ ಅಂತ ಬಂದೆ. ಈಗಲೂ ಅಷ್ಟು ರಶ್ ಇದೆ ನೋಡಿ. ಯಾವಾಗಲೂ ನಾನು ನಾ ಇಷ್ಟೊತ್ತಿಗೆ ಬರ್ತೀವಿ, ಇಷ್ಟು ರಶ್ ಇರಲ್ಲ, ಒಳಗೆ ಗೊತ್ತಿಲ್ಲ, ಆದರೆ ತುಂಬ ಬಿಸಿಲು ನೋಡಿ. ಇವತ್ತು shivaratri ಹಬ್ಬ ಆಗಿರೋದು. shivaratri ಆದಮೇಲೆ ಚಳಿ ಹೋಗುತ್ತೆ, ಬಿಸಿಲು ಶುರು ಆಗುತ್ತೆ ಅಂತಾರೆ, ಆದರೆ ಇವಾಗಲೇ ಶುರು ಆಗಿದೆ ನೋಡಿ. ಇಷ್ಟೊತ್ತು rayaru mantralayada video ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram. ನಾಲ್ಕು ಗಂಟೆಗೆ ಅಲ್ಲಿ ಬಸ್ ಸಿಕ್ತು. ಸರಿ, ಬಸ್ಸಿಂದ ಹೊರಟೆ. ಬೇಗ ಬಂದು ಸೇರ್ಬೋದು ಹನ್ನೊಂದು ಗಂಟೆಗೆಲ್ಲ ಬೆಂಗಳೂರಿಗೆ ಅಂತ ಅಂದರೆ, ಚಿಕ್ಕಬಳ್ಳಾಪುರ ಹತ್ರ ಇಶಾ ಫೌಂಡೇಶನು, ಅಲ್ಲಿ ನೋಡಿ ಏನು ರಶ್ ಅಂದರೆ ರಶ್ಶು. ರಾತ್ರಿ ಹನ್ನೊಂದು ಕಾಲಲ್ಲಿ ತುಂಬ ಒನ್ ಅವರ್ ಟ್ರಾಫಿಕಲ್ಲೇ ಸಿಗಾಕೊಂಬಿಟ್ಟಿದ್ವು ಅಲ್ಲಿ shivaratri ಹಬ್ಬಕ್ಕೆ.
ತುಂಬ ಅಂದರೆ ತುಂಬ ಬೈಕು, ಮತ್ತು ಯಾವ ಹೋಟೆಲ್ ನೋಡಿದ್ರು ಹೋಟೆಲಲ್ಲೂ ಅಷ್ಟು ಜನ ಇದ್ದರು ಅಷ್ಟು ಗಂಟೇಲಿ. ಹಾಗಾಗಿ ಮನೆಗೆ ಬರೋಕ್ಕೆ ನಾನು ಎರಡೂವರೆ ಗಂಟೆ ಆಯಿತು. ಹನ್ನೊಂದು ಕಾಲಲ್ಲಿ ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಬರೋಕ್ಕೆ ನನಗೆ ಅಷ್ಟೊತ್ತಾಗೋಯ್ತು. ಸುರಕ್ಷಿತವಾಗಿ ನಿಮ್ಮೆಲ್ಲರೂ ಪ್ರೀತಿಯಿಂದ ದೇವರ ಆಶೀರ್ವಾದದಿಂದ ಮನೆಗೆ ಬಂದು ಸೇರಿದೆ. ಇದಕ್ಕೆ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ, ಅಲ್ಲಿ ಕೊಡೋಕ್ಕೆ ಗೊತ್ತಾಗಲಿಲ್ಲ. ನೋಡಿ ಎಷ್ಟು ರಶ್ ಅಂದರೆ ರಶ್ಶು. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಒಂದು ಸರಿ ಓಡ್ ಬನ್ನಿ, ರಾಯರ ದರ್ಶನ ಮಾಡಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ನಮ್ಮ ಜೀವನದಲ್ಲಿ ಒಂದು ಪವಾಡ ಎನ್ನುವಂತೆ ನಮ್ಮ ಜೀವನ ಪವಾಡ ಆಗುತ್ತೆ.